ಬರ್ರಿ. ಇದು ಡ್ರೈ mushroom. ಇದು ಒಂದು ನಮ್ಮ ಫಾರ್ಮಿಂದ ಹೌದು, ಮತ್ತು ರೈತರದ್ದೇ ಕೊಂಡು ತೊಗೊಂಡು ಕೆಜಿ ಕೆಜಿ ಪ್ಯಾಕೆಟ್ಸ್ಗಳು. ಈ ಟೈಮಲ್ಲಿ ಏನು ಮಾಡ್ತವೆ, ಸೀಲ್ ಬಿಟ್ಟು ಒಣಗ್ತವೆ. ಈಗ ಮಳೆಗಾಲ ಟೈಮಲ್ಲಿ ಅದು ಬೇಗ ಒಣಗಲ್ಲ ಅಂತೇಳಿ mushroom ನ ಕಟ್ ಮಾಡ್ತವೆ. ಅಂದ್ರೆ 4 5 ಹಿಂಗೆ ಶೀಳಿ ಕೈಲಿ ಹರಿದು ಬಿಡ್ತವೆ. ಹರಿದು ಒಣಹಾಕಿದ್ರೆ ಫ್ಯಾನಿಂಗ್ ಒಣಹಾಕಿದ್ರೆ ರಬ್ಬರ್ ಥರ ಆಗಿರ್ತದೆ. ಆಮೇಲೆ ಬಿಸಿಲಿಗೆ ಹಾಕ್ತವೆ, ಬೇಗ ಒಣಗ್ತದೆ. ಮತ್ತು ಇನ್ನು ಬ್ಯಾಸ್ಗೆ ಟೈಮ್ನಾಗ ಏನು ಮಾಡ್ತೀವಿ, ಈ ಥರ ಒಣಗಿಸ್ತೇವೆ. ಸುಮ್ಮನೆ ಕಿತ್ಕಿತ್ ಹಾಕ್ಬಿಟ್ಟಿರ್ತವೆ. ಇದು ಒಂದು ರಾಯಚೂರಿಂದ ಕೊಂಡ್ಕೊಂಡಿದ್ದು ಒಂದಿಷ್ಟು ಐತೆ, ನಂದೊಂದು ನನ್ನ ಫಾರ್ಮಿಂದ ಒಂದಿಷ್ಟು ಐತೆ. ಈ ಕಡೆ ಮುಗುಳಾಳ ಅಂತೇಳಿ ಇಲ್ಲಿ ಲೋಕಪುರದ ಮುಗುಳಾಳ ಅಂತ ಒಂದು ಊರು ಐತೆ, ಇಲ್ಲೊಂದು ಫಾರ್ಮ್ ಮಾಡಿಸಿದ್ದೀನಿ. ಟೋಟಲಿ ಬಾಗಲಕೋಟೆ ಇದ್ರಾಗ 3 ಅದಾವ ನನ್ನ ಫಾರ್ಮ್ಗಳು. ಇದು ಒಂದು, ಇದು ಬಿಟ್ಟ 3 ಅದಾವೆ ಬೇರೆ ಬೇರೆ ಅದಾವೆ ಇಲ್ಲಿ ಬಾಗಲಕೋಟೆನಾಗ.
Bagalkot.
ಮತ್ತು ಶಿವಮೊಗ್ಗಕ್ಕೆ 3 ಅದಾವು, ಶಿರ್ಸಿಗೆ 2 ಆಗ್ಯಾವು. ಸೊ ಕೆಲವೊಂದು ಇದಾವೆ, ಒಂದು 21 22 ಫಾರ್ಮ್ ರನ್ ಇದಾವೆ ನಾವು.
ಹ್ಞೂ
ಅದೇ ಮಾಡ್ಕೊಂಡು ಆ ಥರ ಪರ್ಚೇಸ್ ಮಾಡಿಕೊಂಡು ಇದು ನೋಡ್ಬೋದು. ಇದು ಬಿಸ್ಕೆಟ್ ಮಾಡೋ ಮಷಿನ್ ಇದು, ಓವೆನ್.
ಹ್ಞೂ
ಇದು ಒನ್ ಟೈಮಿಗೆ 5 kg biscuit output ಬರ್ತದೆ
ದಿನಕ್ಕೆ?
ಒಂದು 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 ಸಾರಿ ಒಳಗ್ಬಿಟ್ಟು ತೆಗೆದ್ರೆ.
ಒಂದು
ದಿನಕ್ಕೆ 50 kg 60 kg capacity ಇದೆ ಇದು.
ದಿನಕ್ಕೆ ಅಷ್ಟು ತಯಾರಿಸ್ಬೇಕು.
50ರಿಂದ 60 kg capacity ಇದು. ಸೊ ಇದು ಅದಕ್ಕೆ ಗ್ರೈಂಡ್ರು.
ಹಾಂ, ಅಲ್ಲ ಮಿಕ್ಸಿ ಹಾಕೋದು.
ಇದು ಪಾಯಿಲ್ ಸೀಲರ್, ಇದು ಉಪ್ಪಿನಕಾಯಿ ಇದು ಮೇಲ್ಗಡೆ ಸೀಲ್ ಮಾಡೋಕ್ಕೆ.
ಹಾಂ
ಇದನ್ನು ಸಿಲ್ವರ್ ಸೀಲ್ ಬರುತ್ತಲ್ಲ, ಸೀಲ್ ಮಾಡೋಕ್ಕೆ.
ಹಾಂ
ಸೊ ಇದು ಚಕ್ಲಿ ಮಷೀನು,
ಹಾಂ
mushroom ಚಕ್ಲಿ ಕೂಡ ಮಾಡ್ತಾವೆ ನಾವು.
ಹ್ಞೂ
ಇದು ಡ್ರೈಯರ್,
ಅಂದರೆ ಅದು ಮಾಡಿ ರೆಡಿ ಮಾಡಿ ಆದಮೇಲೆ ಹ್ಞೂ ಒಣಗ್ಸೋದನ್ರಿ ಅದು?
ಹೌದು. ನಾವಿಲ್ಲಿ ಬಿಸ್ಕೆಟ್ 2 ಥರ ಮಾಡ್ತೇವೆ. ಕೃಷಿ ಮೇಳಕ್ಕೆ ಹೋಗ್ಬೇಕಾದ್ರೆ 2 ಥರ ಬಿಸ್ಕೆಟ್ ಮಾಡ್ತೇವೆ.
ಹಾಂ
ಒಂದು ಡಾಲ್ಡ ಹಾಕಿದ್ದು ಮಾಡ್ತೇವೆ, ಒಂದು ಡಾಲ್ಡ ಹಾಕ್ಲಾರ್ದು ಮಾಡ್ತೇವೆ.
ಹಾಂ ಹಾಂ
ಡಾಲ್ಡ ಹಾಕಿದ್ದು 70 ರೂಪಾಯಿ 60 ರೂಪಾಯಿ.
ಹಾಂ
ಡಾಲ್ಡ ವಿತ್ mushroom, ಅದು ಮೈದಾ ಬೇಕು ಅಂದ್ರೆ 60 ರೂಪಾಯಿ 70 ರೂಪಾಯಿ ಬಿಸ್ಕೆಟ್ ಕೊಟ್ಬಿಡ್ತೇವೆ ನಾವು.
ಹಾಂ
ಮಿಲೆಟ್ಸ್ ಬೇಕು, ಪೂರ್ತಿ ಹೆಲ್ತಿ ಕಾನ್ಷಿಯಸ್ ಬೇಕು ಅಂದ್ರೆ ಅದ್ರ ಕಾಸ್ಟಿಂಗ್ ಏನಿರುತ್ತೆ ಅದ್ರ ಕಾಸ್ಟಿಂಗ್ ಕೊಟ್ಟು ತೊಗೋಬೇಕು. ಇದು ಡಾಲ್ಡ ಇದನ್ನೇ ಯೂಸ್ ಮಾಡ್ತೇವೆ.
ಹ್ಞೂ
ಇದು ಪೈಲೋಲೈಸರ್. ನಾವು ಹಿಟ್ಟು ಕೂಡ ಹೊರಗೆ ಮಾಡ್ಸಂಗಿಲ್ಲ.
ಹ್ಞೂ
ಸಿರಿಧಾನ್ಯ ನಾವು ತೊಗೊಂಬರ್ತೇವೆ. 6 ಥರ ಸಿರಿಧಾನ್ಯಗಳು ತಗೊಂಬಂದು ನಾವೇ ಪೌಡ್ರ್ ಮಾಡ್ತೇವೆ. ಪೌಡ್ರ್ ಮಾಡಿ 6 ಥರ ಕೊರಲಿ, ಊದ್ಲು, ನವಣಿ, ಬರ್ಗ, ಅರ್ಕ, 6 ಥರ ಜೋಳ ಹಾಕಿ 6 ಥರ ಪೌಡ್ರ್ ಮಾಡಿ ಅದನ್ನ ಬಿಸ್ಕೆಟ್ಸ್ ಮಾಡ್ತೇವೆ.
ಯಾವ್ಯಾವ ರೀ? ಹಾಂ, ಅದರ ಜೊತೆಗೆ mushroom mix ಮಾಡಿ.
mushroom ಮಿಕ್ಸ್ ಮಾಡಿ ಒಂದು mushroom ಪೌಡ್ರ್ ಮಾಡಿ ಮಿಕ್ಸ್ ಮಾಡಿ ಮಾಡ್ತೇವೆ. ಸೊ ಅದ್ರೊಳಗೆ 2 ಥರದ ಫ್ಲೇವರ್ ಇಲ್ಲಿ ನೋಡ್ಬೋದು. ಇದು ಸ್ವೀಟ್ ಫ್ಲೇವರು,
ಕುಕ್ಕೀಸ್.
ಇದು ಸ್ವೀಟ್ ಫ್ಲೇವರು, ಇದು ಮಸಾಲ.
ಇದು ಯಾಕೆ ಸರಿಯಾಗಿ ತೋರ್ಸಾಕತ್ತೀನಿ ಅಂದ್ರೆ ರೀ, ಓನಾಗಿ ನಿಮ್ದ ಅಂತ ಗೊತ್ತಾಗಬೇಕಲ್ಲ.
ಹಾಂ ರೀ,
ಹಾಂ
ಹೌದು ರೀ, ಇದು ಮಸಾಲ ಕುಕ್ಕೀಸು.
ಹಾಂ ಮಸಾಲ ಅಂದರೆ ಇದು ಏನೇನು ಮಿಕ್ಸ್?
ಇದಕ್ಕೆ ಸ್ಪೈಸಸ್ ಇರ್ತೈತೆ. ಒಂದು ಚಿಲ್ಲಿ ಇರ್ತೈತೆ, ಗಾಂಧಾರಿ ಚಿಲ್ಲಿ, ಮತ್ತು ಕೊತ್ತಂಬರಿ, ಕರಿಬೇವು, ಮತ್ತು ಪುದೀನ, ಮೆಂತೆ, ಇನ್ನೊಂದು ಎರಡು ಥರ ತಪ್ಪಲ್ ಪಲ್ಯ ಇರ್ತಾವೆ.
ಹಾಂ. ಹಾಂ. ಹ್ಞೂ.
ಒಟ್ಟು ಒಂದು 6-7 ಥರ ತಪ್ಪಲ್ ಪಲ್ಯ, ಹರ್ಬ್ಸ್ ಇರ್ತಾವೆ, ಮತ್ತು ಗಾಂಧಾರಿ ಚಿಲ್ಲಿ ಇರ್ತೈತೆ, ಮತ್ತು ನಾರ್ಮಲ್ ಬೆಣ್ಣೆ, ಬೆಲ್ಲ, ಸಿರಿಧಾನ್ಯದ ಪೌಡ್ರು, mushroom ಪೌಡ್ರು ಸಾಕಿ ಮಾಡಿರ್ತೇವೆ. ಸೊ ಅದು ಉಪ್ಪಿನಕಾಯಿ.
ಹ್ಞೂ.
ಇದು ಸಣ್ಣ ಬಾಟ್ಲು, ದೊಡ್ಡ ಬಾಟ್ಲು, ಅದು 150 ಗ್ರಾಮ್ದು, ಇದು 1/4 kgದು.
ಹಾಂ. 1/4 kg.
ಇದೆಲ್ಲ ಮಿಕ್ಸ್ ಬರ್ತದೆ ನಮ್ಮ
ಹಾಂ ಸರ್, ಮಿಲ್ಕಿ ಮತ್ತು ಆಸ್ಟರ್ ಎರಡು ಕಾಂಬಿನೇಷನ್ ಅದು.
ಹಾಂ.
ಕೆಲವೊಂದು ನಾವು ಕೃಷಿ ಮೆಡಿಕಲ್ ಹೋಗ್ತೀವಲ್ಲ, ಅಲ್ಲೇನು ಮಾಡ್ತಾರೆ, ಈ ರೇಟ್ ಹೈಕ್ ಅಂದ್ಬಿಡ್ತಾರೆ ಪಟ್ಟ, ನಂಗೆ ತಗೊಳಲ್ಲ.
ಹಾಂ. ಹಾಂ.
ತಗೊಳ್ಳೋದೇ ಇದ್ರ ವಿಚಾರಕ್ಕೆ ಒಂದು ಇದನ್ನೂ ಒಯ್ದಿರ್ತೇವೆ ನಾವು, ನಮ್ಮ ಬ್ರ್ಯಾಂಡಿಂಗ್ ಏನೈತೆ ಇನ್ನೂ ಒಯ್ದಿರ್ತೇವೆ.
ಹಾಂ. ಹಾಂ.
ಇನ್ನೊಂದು ಪುನೆಟ್ ಬಾಕ್ಸ್ ಪ್ಯಾಕೇಜಿಂಗ್ ಬಿಸ್ಕೆಟ್ ಬರ್ತವೆ. ಪುನೆಟ್ ಬಾಕ್ಸ್ ಅಂದರೆ ಟ್ರಾನ್ಸ್ಪರೆಂಟ್ ಬಾಕ್ಸ್ ಬರ್ತವೆ. ಈ ಬೇಕ್ರಿ ಬಿಸ್ಕೆಟ್ ಇರ್ತಾವೆ ಗೊತ್ತಾ, ಬೇಕ್ರಿ ಬಿಸ್ಕೆಟ್ ತರದ್ದು.
ಹ್ಞೂ ಹ್ಞೂ.
ಇದು mushroom ಚಕ್ಲಿ.
ಚಕ್ಲಿ.
mushroom.
mushroom ಚಕ್ಲಿ. ಇದು ನಾನು ಹೇಳಿದೆ ಕ್ಯಾರೆಟ್, ಡ್ರೈ ಕ್ಯಾರೆಟ್.
ಹ್ಞೂ.
ಇದನ್ನು ಬಿಸಿನೀರಿಗೆ ಹಾಕಿ ಅಡುಗೆ ಮಾಡಿದ್ರೆ ವಾಪಸ್ ಬಿಸಿನೀರು ಹಾಕಿದರೆ ಅರ್ಧ kg ಆಗುತ್ತೆ ಒಂದು ಪ್ಯಾಕೆಟ್.
ಹಾಂ. ಹೌದಾ?
ಪಲ್ಯ ಮಾಡೋಕ್ಕೆ ವರ್ಷ ಪೂರ್ತಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಇದ್ರ ಥರ ಮೂಲಂಗಿ ಕೂಡ ಡ್ರೈ ಮಾಡಿ ಇಟ್ಕೋಬೋದು. ಮೂಲಂಗಿ ಡ್ರೈ ಮಾಡಿದ್ರೆ ಅದನ್ನು ಒಂದು ವರ್ಷ ಇಟ್ಟರೆ ಏನು ಹಾಳಾಗಲ್ಲ. ಸೊ ಮೊದಲು ಹೇಳ್ತಿದ್ವಿ ಗೊತ್ತಾ, ಈ ಫ್ರಿಡ್ಜ್ ಇರಲಿಲ್ಲ ಹಿಂದಿನ ಕಾಲದಲ್ಲಿ.
ಹಾಂ.
ಅವ್ರು ಏನು ಮಾಡ್ತಿದ್ರು, ಕಾಯಿಪಲ್ಲೆ ಒಣಗಿಸಿ ಒಣಗಿಸಿ ಇಟ್ಟಿರ್ತಿದ್ರು, ಹೌದಾ?
ಒಣಗಿ.
ಅದೇ ಪದ್ಧತಿಗೆ ಬಂದ ನಾನು.
ಹಾಂ.
ಫ್ರಿಡ್ಜ್ ಬೇಡ, ಡ್ರೈ ಮಾಡಿ ಇಟ್ಬಿಡೋದು. ಇಟ್ಬಿಟ್ರೆ ಅದು ಒಂದು ವರ್ಷ ಇಟ್ಟರೆ ಏನಾಗಲ್ಲ.
ಹ್ಞೂ.
ಅಷ್ಟು ಮಾಡ್ಕೊಂಡು ಇವಾಗ ಡ್ರೈ ಪ್ಯಾಕೆಟ್ಸ್, ಇವೆಲ್ಲ ಡ್ರೈ mushroom ಈ ಥರ 100 ಗ್ರಾಮ್ದು ಪ್ಯಾಕೆಟ್ಸ್ ಮಾಡ್ತೇನೆ.
ಹ್ಞೂ.
100 ಗ್ರಾಮ್ದೆಲ್ಲ ಪ್ಯಾಕೆಟ್ಸ್ ಮಾಡಿ ಅವು ಸೆಲ್ ಮಾಡ್ತವೆ. ಇನ್ನೊಂದು ಪೌಡ್ರ್ ಪ್ಯಾಕೆಟ್ ಬರುತ್ತೆ,
ಹ್ಞೂ.
ಇದು ಪೌಡ್ರ್ ಪ್ಯಾಕೆಟ್. ಇದನ್ನ ಹೇಳ್ದಿಲ್ಲ ಆಗಲೇ, ಒಂದು ಪೌಡ್ರ್ ಹೇಳಿದೆ ನಾನು.
ಹ್ಞೂ.
ಶುಗರ್ಗೆ, BPಗೆ, ಡಯಾಬಿಟಿಕ್ಕಿಗೆ ಪೌಡ್ರು.
ಹಾಂ ಹಾಂ.
ಪೌಡ್ರ್. ಈ ಪೌಡ್ರನ್ನ ಡೈಲಿ ಒಂದು ಸ್ಪೂನ್ ಯೂಸ್ ಮಾಡ್ತೀನಿ ಬಿಸಿನೀರೊಳಗೆಲ್ಲ, ಹಾಲೊಳಗಂದ್ರೆ ಏನು ಬೇಕಾದ್ರೂ ರೋಗ ಕಡಿಮೆ ಆಗ್ತವೆ.
ಇದು ವಿಟಮಿನ್ ಡಿ ಅದು.
ಮನೆ ಮದ್ದು. Vitamin D deficiency, B3, B6, B4, B12 ಎಲ್ಲೆಲ್ಲೋ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಬರ್ತಾರೆ B12ಗೆಲ್ಲ.
ಹಾಂ. ಹೌದು.
ಒಂದು B12 ಇದು ಬಿಟ್ಟರೆ ದನದ ಮಾಂಸ ಸಿಗ್ತದೆ. ಇದು mushroom, ಇದು ಬಿಟ್ಟರೆ ದನದ ಮಾಂಸ ಎರಡೇ ತಿನ್ಬೇಕು ವಿಟಮಿನ್ B12.
ಹಾಂ.
ಅದು ಬಿಟ್ಟರೆ ಎಲ್ಲೂ ಸಿಗಲ್ಲ ಏನು ವಿಟಮಿನ್ B12.
ಹಾಂ.
Vitamin D ಎಲ್ಲ ಮಶ್ರೂಮಲ್ಲಿ ಜಾಸ್ತಿ, ಒಂದು ಸೂರ್ಯನ ಕಿರಣದಿಂದ. ಅದು ಬಿಟ್ಟರೆ ಮಶ್ರೂಮಲ್ಲಿ ಜಾಸ್ತಿ. ಮಶ್ರೂಮಲ್ಲಿ ಬಿಟ್ಟರೆ ಯಾವ ವೆಜಿಟೇಬಲ್ಸ್ ವಿಟಮಿನ್ ಡಿ ಇರಲ್ಲ.
ಬಿಸಿಲು ಬಿಟ್ಟರೆ. ಹಾಂ.
ಹಂಗಾಗಿ ಮತ್ತು ನಾನು ಹೇಳ್ದೆ ಇವೆಲ್ಲ ಸರ್ಟಿಫಿಕೇಷನ್ಸು.
ಇಲ್ಲಿ ತರಬೇತಿ.
ನಮ್ಮಲ್ಲಿ ಟ್ರೈನಿಂಗ್ ತೊಗೊಂಡಿರೋರು.
ಹಾಂ
ಕೆಲವೊಬ್ರು ಏನು ಮಾಡಿರ್ತಾರೆ, ರಿಜಿಸ್ಟ್ರೇಷನ್ ಲೇಟಾಗಿ ಮಾಡಿಸಿರ್ತಾರೆ.
ಹಾಂ.
ಈಗ ಹೋದ ತಿಂಗಳು ಟ್ರೈನಿಂಗ್ ಅಂದರೆ ರಿಜಿಸ್ಟ್ರೇಷನ್ ಎಲ್ಲ ಮುಗಿದ್ಮೇಲೆ ಅವತ್ತು ಡೈರೆಕ್ಟಾಗಿ ಬಂದುಬಿಟ್ಟಿರ್ತಾರೆ. ಸೊ ಅವ್ರ ಸರ್ಟಿಫಿಕೇಟ್ ರೆಡಿ ಇರುತ್ತೆ, ಆಮೇಲೆ ಬಂದು ಅವ್ರು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ.
ಓ, ಅಂದರೆ ಇದು ಮುಗ್ದೋರ್ದು. ಹಾಂ ಹಾಂ.
ಮುಗ್ದವ್ರದ್ದು ಈ ಥರ ರೆಡಿ ಆಗಿರುತ್ತೆ ಸರ್ಟಿಫಿಕೇಟ್. ಈ ಥರದ್ದೊಂದು ಸರ್ಟಿಫಿಕೇಟು ಮತ್ತು ಈ ಥರ ಗ್ರೋಯಿಂಗ್ ಕಿಟ್ ಇದು.
ಅಂದರೆ ಇದು ಟ್ರೈನಿಂಗ್ ಮುಗಿದಾಗ ಎಷ್ಟೇ ದಿನಕ್ಕೆ ಅವ್ರಿಗೆ ತಲುಪುತ್ತೆ ರೀ?
ಅವತ್ತೇ ಅವತ್ತು ಸಾಯಂಕಾಲ ಕೊಡ್ತೀವಿ.
ಅವತ್ತೇ? ಹಾಂ ಹಾಂ
ಅಂದರೆ ಏನು ಹೇಳ್ತಾರೆ, ನಾನು ಇವತ್ತು ನಾನು ಹೇಳಿದೆ, ನಾನು 14 15 ಅಂದರೆ 10ನೇ ತಾರೀಕು ರಿಜಿಸ್ಟ್ರೇಷನ್ ಡೇಟ್ ಇರುತ್ತೆ.
ಹಾಂ.
5 ದಿವಸದ ಮುಂಚೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು.
ಓ, ಹಿಂಗೆ. ಹಾಂ ಹಾಂ ಹಾಂ
ತಿಂಗಳು ಮುಂಚೆ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿರುತ್ತೆ. ಈಗ ನೆಕ್ಸ್ಟ್ ಬ್ಯಾಚಿಗೆ 12 13 ನೆಕ್ಸ್ಟ್ ಬ್ಯಾಚ್ ಇರುತ್ತೆ ಮುಂದಿನ ತಿಂಗಳು.
ಹಾಂ ಹಾಂ
12 13ಕ್ಕೆ ನಿನ್ನೆ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ.
ಹಾಂ
ಒಂದು ವೇಳೆ ನಮ್ಮ ರಿಜಿಸ್ಟ್ರೇಷನ್ ಡೇಟ್ ಮುಗಿದು ಆಮೇಲೆ ರಿಜಿಸ್ಟ್ರೇಷನ್ ಆಗಿರ್ತಾವೆ ಗೊತ್ತಾ, ಅವ್ರು ಆಮೇಲೆ ಟ್ರೈನಿಂಗ್ ಮುಗಿದ್ಮೇಲೆ ನೆಕ್ಸ್ಟ್ ಮಂತಿಗೆ, ಈಗ ನೆಕ್ಸ್ಟ್ ಮಂತಿಗೆ ಐತಲ್ಲ, ಅವಾಗ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೇಕು ಅವರು.
ಹಾಂ. ಹ್ಞೂ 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 ಹ್ಞೂ
ರೆಡಿ ಮಾಡಿಸಿಟ್ಟಿರ್ತೇನೆ ನಾನು, ಅವ್ರು ಬಂದು ತೊಗೊಂಡು ಹೋಗ್ಬೇಕು. ಮತ್ತು ಈ ಥರ ಒಂದು ಗ್ರೋಯಿಂಗ್ ಕಿಟ್ಟು, ಇದು ರೆಡಿ ಟು ಗ್ರೋ. ಇದು ಕಟ್ ಮಾಡಿ ಒಳಗಡೆ ಒಂದು ಪ್ಲಾಸ್ಟಿಕ್ ಇರುತ್ತೆ, ಕಟ್ ಮಾಡಿ daily 2 times water spray ಕೊಟ್ಟರೆ ಇಲ್ಲಿಂದ mushroom ಬರುತ್ತೆ.
ಹ್ಞೂ. ಹಾಂ.
ಇದು ರೆಡಿ ಟು ಗ್ರೋ ಬ್ಯಾಗ್. ಮನೆ ಒಳಗಡೆ ಈಗ ಸಿಟಿ ಲೆವೆಲಲ್ಲಿ ಇರೋರಿಗೆ ಏನಂದರೆ ಆಗಲ್ಲ, ನಾವೇ ಬೆಳ್ಕೊಂಡು ನಾವೇ ತಿನ್ನೋದು ಹೆಂಗೆ ಅಂದರೆ ಹುಲ್ಲು ತಂದು ಕಟ್ ಮಾಡ್ಕೊಂಡು ಎಲ್ಲ ಮಾಡಪ್ಪ ಹಂಗಲ್ಲ.
ಆಗಲ್ಲ.
mushroom ಫ್ರೈಯರ್ ಬೇಕಷ್ಟು ಅದಾರ. ಸೊ ಮನೆಗೆ ಬೆಳ್ಕೋಬೇಕಾ. ಸೊ ಈ ಥರ ಈ ಬಾಕ್ಸ್ ಕೊಟ್ಬಿಡ್ತೇನೆ.
ಹಾಂ.
ಏನಿಲ್ಲ, ಒಂದು ಬ್ಲೇಡ್ ಒಳಗಡೆ ಇರ್ತಾವೆ, ಬ್ಲೇಡ್ ವಾಟರ್ ಬಾಟ್ಲು ಕಟ್ ಮಾಡೋದು, ಬ್ಲೇಡ್ ಹಾಕೋದು, ನೀರು ವಾಟರ್ ಡೈಲಿ 2 ಟೈಮ್ಸ್ ನೀರು ಕೊಡೋದು. ಇಲ್ಲಿಂದ mushroom ಬರ್ತದೆ, ಕಟ್ ಮಾಡ್ಕೊಂಡು ಅಡುಗೆ ಮಾಡ್ಕೊಳ್ಳೋದು. ಒಂದು 2 ಟೈಮ್ಸ್ ಬರ್ತದೆ ಇದರಿಂದ.
ಹ್ಞೂ, ಒಂದು ಸಲ ಉಪಯೋಗ ಮಾಡಿದರೆ 2 ಟೈಮ್.
ರೆಡಿ ಟು ಗ್ರೋ. ಇದ್ರ ಮೇಲೆ ಏನಿದೆ ಎಲ್ಲ ಬರ್ದಿದ್ದೇನೆ ನಾನು, ನೋಡ್ಬೋದು ಇಲ್ಲಿ ರೀಡಿಂಗ್ಸ್.
ಹಾಂ.
ಮೊದಲು ಬಾಕ್ಸ್ ಕಟ್ ಮಾಡ್ತೀವಿ, ಕಟ್ ಮಾಡಿಬಿಟ್ಟು ವಾಟರ್ ಕೊಟ್ಟು ಇಲ್ಲಿ mushroom ಬರುತ್ತೆ.
ಹ್ಞೂ
ಎಷ್ಟೆಷ್ಟು ಟೆಂಪ್ರೇಚರ್ ಇರಬೇಕು, ಏನಿರಬೇಕು ಎಲ್ಲ ಬರ್ದಿದ್ದೇನೆ ಇಲ್ಲಿ.
ಹ್ಞೂ.
ಇವು ನಮ್ಮ ಪ್ರಾಡಕ್ಟ್ಸ್, ಇದು ಸ್ಕ್ಯಾನ್ ಮಾಡಿದ್ರೆ ನಮ್ಮ ಪ್ರಾಡಕ್ಟ್ಸ್ ಡೀಟೇಲ್ಸ್ ಎಲ್ಲ ಬರ್ತದೆ,
ಹಾಂ
ಕಂಪ್ನಿ ಡೀಟೇಲ್ಸು, ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ಬರ್ತದೆ. ಇದೆಲ್ಲ ನೋಡ್ಬೋದು. ISO certification ಕೂಡ ಮಾಡಿಸಿದ್ದೀನಿ ನಾನು.
ಹಾಂ.
ನನ್ನ ಕಂಪ್ನಿದು ಪ್ರಾಡಕ್ಟ್ಸ್ ಏನಿದೆ ISO certification ಕೂಡ ಇದೆ.
ಹ್ಞೂ
ಸೊ FSSN ಐತೆ, GST ಐತೆ, ಏನು ಬೇಕು ಎಲ್ಲದೂ ಐತೆ. ಇದು ಮೊದಲು ನನ್ನ ಟ್ರೈನಿಂಗ್ ಹಾಲ್ ಇದು
ಇದೆ ಸ್ಟ್ರೆಸ್ ಚಿಕ್ಕದು.
ಇಲ್ಲಿ ಮಾಡ್ತಾಯಿದ್ದೆ, ಈಗ ಆ ಕಡೆ ಮಾಡಿದ್ದೀನಿ.
ಹ್ಞೂ.
ಇಲ್ಲಿ 10 ಜನಕ್ಕೆ ಅಷ್ಟೇ ಅವಕಾಶ, 10 ಜನ ಪ್ರತಿ ತಿಂಗಳು 10 ಜನಕ್ಕೆ ಮಾಡ್ತಿದ್ದೆ, 10 ಜನಕ್ಕೆ ಅಷ್ಟೇ ಮಾಡ್ತಿದ್ದೆ.
ಜಾಸ್ತಿ ಜನ ಬಂದ್ರೆ ಅಲ್ಲಿ.
ಸೊ ಇವಾಗ 10 ಜನ ಟಾರ್ಗೆಟ್ ಲಾಸ್ಟ್ ಅವಾಗ, ಇವಾಗ ಜಾಸ್ತಿ ಮಾಡಿದ್ದೀನಿ.
ಇದು ಆಫ್ಲೈನ್ ಅಷ್ಟೇ ಮಾಡಾಕತ್ತಾರೇನು ರೀ, ಆನ್ಲೈನು ಮಾಡಕ್ಕೆ?
ಆನ್ಲೈನ್ ಇಲ್ಲ ಸರ್, ಆನ್ಲೈನ್ ನನಗೆ ಲಾಭ ಐತಿ, ಅವ್ರಿಗೇನು ಅರ್ಥ ಆಗಲ್ಲ.
ಆನ್ಲೈನ್. ಹಾಂ ಹಾಂ.
ಹೆಂಗಾಗತ್ತಂದ್ರೆ ಆನ್ಲೈನಾಗ ಮಾಡಕ್ಕೆ ಹೋದ್ನಿ ಅಂದ್ರೆ ಏನೂ ಅರ್ಥ ಆಗಂಗಿಲ್ಲ, ಅದು ಪ್ರಾಕ್ಟಿಕಲ್ ಬಂದಾಗಲೇ ಅರ್ಥ.
ಪ್ರಾಕ್ಟಿಕಲ್ ಏನು ಸರಿಯಾಗಿ
ಇನ್ನೂ ಹೇಳ್ರಿ ಮನೆಗೆ ಬಂದು ಮಾಡ್ಕೊಡ್ತಾನೆ, ಮಾಡ್ಕೊಡಂದ್ರೆ ಮನೆಗೆ ಬಂದ ನಾನು ಪ್ರಾಕ್ಟಿಕಲ್ ಹೇಳ್ಕೊಡ್ತಾನೆ, ನಿಮ್ಮ ಮನೆಗೆ ಬಂದ. ಆದ್ರೆ ಆನ್ಲೈನ್ ಮಾತ್ರ ತಗೊಳಂಗಿಲ್ಲ.
ಸರ್, ತರಬೇತಿದಲ್ಲ ನಾನು ಕೇಳಕತ್ತಿರೋದು. ಇದು ಪ್ರಾಡಕ್ಟ್ಸ್ ಆನ್ಲೈನ್ ಆಯ್ತಾ?
ಆನ್ಲೈನ್ ಐತೆ ಸರ್. ಇನ್ಸ್ಟಾಗ್ರಾಮ್ namastenaturals.com, ನಮಸ್ತೆ ನ್ಯಾಚುರಲ್ಸ್ ಅಂತ ಹೊಡೆದ್ರೆ ಇನ್ಸ್ಟಾಗ್ರಾಮ್ ಬರ್ತದೆ, ಇನ್ಸ್ಟಾಗ್ರಾಮ್ನ ಆರ್ಡರ್ ಹಾಕೋಬೋದು.
ಹಾಂ ಹಾಂ
ಇಲ್ಲಾಂದ್ರೆ ನನ್ನ ನಂಬರ್ನ ಹೇಳ್ತೀನಿ, ಇವಾಗ ನಂಬರ್ ಹೇಳ್ತೀನಿ, ಆ ನಂಬರಿಗೆ ಅವರು ವಾಟ್ಸಪ್ ಮಾಡಿದ್ರೆ, ಅಡ್ರೆಸ್ ವಾಟ್ಸಪ್ ಮಾಡಿದ್ರೆ ನಾನು ಹೋಮ್ ಡೆಲಿವರಿ ಐತೆ.
ಹಾಂ.
Professional courier, home delivery, delivery charges extra ಇರ್ತದೆ, ಹೋಮ್ ಡೆಲಿವರಿ ಕೊಡ್ತೇನೆ.
ಹ್ಞೂ
ಸೊ ಇವಾಗ ವೆಬ್ಸೈಟ್ ಡೆವಲಪ್ಮೆಂಟ್ ಆಗ್ತೈತೆ, ಮುಂದಿನ ತಿಂಗಳು ವೆಬ್ಸೈಟ್ ಎಲ್ಲ ಬರುತ್ತೆ ಹೆಚ್ಚು ಕಮ್ಮಿ.
ಹ್ಞೂ ಹ್ಞೂ
namastenaturals.shop ಅಂತ ಇದೆ, namastenaturals.shop ಅಂತ ಕಲೆಕ್ಟ್ ಮಾಡ್ಕೊಂಡ್ರೆ ಬರುತ್ತೆ.
ಹ್ಞೂ
ನೆಕ್ಸ್ಟ್ ಟೈಮಿಂದ ಅಲ್ಲೇ ಆರ್ಡರ್ ಹಾಕೊಂಡ್ರೆ ಅಲ್ಲೇ ಪಿಕ್ ಆಗುತ್ತೆ.
ಹ್ಞೂ.
ಇ ಕಾಮರ್ಸ್ ಸೈಟಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ಈ ಬ್ರ್ಯಾಂಡಿಂಗ್ ಈಗಾಗಿ ಒಂದು 6 ತಿಂಗಳ, ಒಂದು 2 to 3, 2 to 4 months ಆಯ್ತು ಅಷ್ಟೇ. ನಾನು ಈ ವಿಚಾರ ಎದಕ್ಕೆ ಮಾಡಿದೆ ಅಂದರೆ, ನಾನು ಹೊರಗಡೆ ತರಿಸ್ಬೋದು ಬೇಕಾದಷ್ಟು ಮಶ್ರೂಮು. ಒಂದು ಈ ಕಂಪ್ನಿ ಸ್ಟಾರ್ಟ್ ಮಾಡ್ಬೇಕು, ಇನ್ನೊಂದು ನಾನು ಇಲ್ಲಿ ಹುಟ್ಟಿದ್ದೀನಿ, ಎಲ್ಲರೂ ಹುಟ್ಟಿದ್ದಾರೆ, ಏನೋ ಒಂದು ಮಾಡ್ಬೇಕು, ಏನೋ ಒಂದು ಮಾಡ್ಬೇಕು ಅನ್ನೋ ವಿಚಾರಕ್ಕೆ ಹುಟ್ಟಿರೋದು.
ಹ್ಞೂ. ಏನೋ ಒಂದು ಮಾಡು.
ಅದಕ್ಕೆ ಇದನ್ನ ಬರ್ದಿದ್ದೀನಿ ನಾನು, ಕರ್ನಾಟಕ ಫಾರ್ಮರ್ ಅಂತೇಳಿ.
ಹ್ಞೂ. ಕರ್ನಾಟಕ.
ಹ್ಞೂ.
ಯಾವ ಬ್ರ್ಯಾಂಡಲ್ಲಿ ನೋಡಿದ್ರಿ?
ಹ್ಞೂ
ಇವರು ಇಷ್ಟು ಬ್ರ್ಯಾಂಡ್ ಇದಾವೆ ಮಾರ್ಕೆಟಲ್ಲಿ, ಯಾವ ಬ್ರ್ಯಾಂಡಲ್ಲಿ ನೋಡಿದ್ರಿ?
ರೈತ ಬೆಳೆದ ಯಾವುದೂ ಇಲ್ಲ.
ಕರ್ನಾಟಕ ಫಾರ್ಮರ್ ಅಂತ ಹಾಕಿದ್ದೀನಿ ನಾನು. ಏನಕ್ಕೆ? ನಮ್ಮ ಕರ್ನಾಟಕದ ರೈತರಿಂದ ಏನೋ ಒಂದು ಕ್ರಾಂತಿ ಆಗಬೇಕು ಅನ್ನೋ ವಿಚಾರದಲ್ಲಿ
ಹ್ಞೂ
ನನ್ನ ಕಡೆಯಿಂದ ಒಂದು ಕೊಡುಗೆ, ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿದ್ದೀನಿ, ಅವ್ರಂಡ್ರೆ ಇರಲಿ ಅಂತ ಆ ವಿಚಾರಕ್ಕೆ ಇದು ಮಾಡ್ಕೊಂಡು ಹೊರಟಿದ್ದೀನಿ.
ಹ್ಞೂ
ಗ್ರೇಟ್ ಸರ್.
ನನಗೆ ಸಿಗುತ್ತೆ ಮಶ್ರೂಮ್ ಸಾಕಷ್ಟು. ಪೂನಾ ಮಹಾರಾಷ್ಟ್ರ ಹೋದರೆ 600 ರೂಪಾಯಿ 700 ರೂಪಾಯಿ ಕೆಜಿ ಸಿಗುತ್ತೆ ಡ್ರೈ ಮಶ್ರೂಮ್ ಅಂತ ತಗೊಳಲ್ಲ.
ಹ್ಞೂ.
ಇಲ್ಲಿ 1000 ರೂಪಾಯಿ ಕೊಟ್ಟು ತೊಗೊತೀನಿ ನಾನು, 1000 1200 ಇದು ಕೊಡ್ತೀನಿ ಅಂದರೆ ಈ ವಿಚಾರಕ್ಕೆ ನಾನು ಕರ್ನಾಟಕದಿಂದ ಪ್ರೊಡಕ್ಷನ್ ಮಾಡ್ಬೇಕು
ಇಲ್ಲಿ ಫಾರ್ಮರ್ನು ಬೆಳೆಸ್ಬೇಕು.
ಅನ್ನೋ ವಿಚಾರಕ್ಕೆ ನಾನು ಮಾಡ್ತಾಯಿದ್ದೀನಿ. ಇದೇ ನನ್ನ ಪ್ರೊಡಕ್ಷನ್ ಪ್ಲ್ಯಾಂಟು.
ಹ್ಞೂ. ಸರ್, ಇವೇನು ರೀ ಇವು?
ಇದು ಉಪ್ಪಿನಕಾಯಿ ಕಲ್ಬರ್ನಿ. ಈಗ ನಾನು ಹೇಳಿದೆ ಟ್ರೆಡಿಷನಲ್ ಮೆಥಡು. ಈಗ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿಗೆಲ್ಲ ಉಪ್ಪಿನಕಾಯಿ ಫ್ಯಾಕ್ಟ್ರಿಗೆ ಹೋಗ್ತಂದ್ರೆ ಅವ್ರು ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಕಂಟೈನರ್ಸ್ಗಳಿಗೆ ಪ್ಲಾಕ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಅದು ಉಪ್ಪಿನಕಾಯಿಗಳು ಒಂದು ಚಮಚ ತರೋಕೆ ದೊಡ್ಡ ದೊಡ್ಡ ಬ್ಯಾರಲ್ ಇರ್ತವೆ, 25 ಕೆಜಿ ಬ್ಯಾರಲ್ಗಳು ಮಾಡಿರ್ತಾರೆ.
ಹ್ಞೂ
ಇಂಥವೇನು ನಡತ್ತೆ 100 ಕಲ್ಬರ್ನಿ ಇದಾವೆ, 100 ನಂಬರ್ ಜಾಸ್ತಿ ಇರ್ತಾವೆ ಅಷ್ಟೇ. ಊರಾಗ ಒಂದು ಮನೆ ಐತೆ ನಂದು, ಈ ತೋಟದ ಮನೆ ಫಾರ್ಮ್ ಹೌಸ್ ಇದ್ದು ಬರ್ರಿ ನಂದು.
ಹ್ಞೂ
ಊರೊಳಗಡೆ ಒಂದು 2 ವರ್ಷ ಆಯ್ತು ಮನೆ ಕಟ್ಸಿ. ಅಲ್ಲಿ ಮೇಲ್ಗಡೆ ಅಲ್ಲೊಂದು ಸ್ಟೋರೇಜ್ ರೂಮ್ ಇದೆ, ಅಲ್ಲಿ ಉಪ್ಪಿನಕಾಯಿ ಸ್ಟೋರ್ ಮಾಡಿರ್ತೇನೆ.
ಹ್ಞೂ.
ಇಲ್ಲಿ ಮಾಡಿದ್ದನ್ನು ಅಲ್ಲಿ ತೊಗೊಂಡು ಸ್ಟೋರ್ ಮಾಡ್ತೇನೆ. ಸೊ ಪ್ಯಾಕಿಂಗೆಲ್ಲ ಅಲ್ಲೂ ಆಗುತ್ತೆ, ಅಲ್ಲೂ ಪ್ಯಾಕಿಂಗ್ ಮೆಟೀರಿಯಲ್ ಎಲ್ಲ ಇದೆ ಊರಲ್ಲಿ.
ಯಾವ್ಯಾವ್ದು ಎಷ್ಟು ಕೆಜಿ ಅದಾವೆ ರೀ?
ಇದು ಟೊಮೊಟೊ ಉಪ್ಪಿನಕಾಯಿ, ಇದು ಚಮಚ ತರ್ತದೆ ಟೊಮೊಟೊ ಉಪ್ಪಿನಕಾಯಿ.
ಹಾಂ
ಲಾಸ್ಟ್ ಟೈಮು ಟೊಮೊಟೊ ಹಾಕಿದ್ದೆ ನಾನು, ಅದು ಟೊಮೊಟೊದು ರೇಟ್ ಬಿದ್ದೋಯ್ತು, 10 ರೂಪಾಯಿ ಕೆಜಿ ಆಯಿತು.
ಹಾಂ.
ಇಲ್ಲೊಬ್ಬರು ಜಂಬಿಗ ಇಲ್ಲಿ ಅಂಬಳ್ಜೇರಿ ಅಂತ ಊರು, ನಮ್ಮೂರಿಂದ ಮುಂದೆ ಅಂಬಳ್ಜೇರಿ ಅಂತ ಊರು, ಅಲ್ಲೊಬ್ರಿಗೆ ನಾನು ಕೊಟ್ಟಿದ್ದೆ, ಟೊಮೊಟೊ ಕೊಟ್ಟಿದ್ದೆ. ಅವ್ರ ಕಣ್ಣು ಆಪ್ರೇಷನ್ ಆಗಿತ್ತು, ಟೊಮೊಟೊ ಕೊಟ್ಟಿದ್ದೆ. ಕೊಟ್ಬಿಟ್ಟು ಅವ್ರ ಕಣ್ಣು ಆಪ್ರೇಷನ್ ಆಗಿ ಅವ್ರು ವಾಪಸ್ ಬರೋ ಮಟನು ಆ ಟೊಮೊಟೊ ಹೆಂಗೆ ಹಂಗೆ ಇತ್ತು.
ಹ್ಞೂ. ಹಾಂ.
45 46 ದಿವಸ, 40 ಒಂದು ತಿಂಗಳು ಹೆಚ್ಚು 1.5 ತಿಂಗಳು ಹಾಗೆ ಇತ್ತು ಟೊಮೊಟೊ, ಕೆಟ್ಟಿಲ್ಲ.
ಹ್ಞೂ
ಹೆಂಗೈತೆ ಹಾಗೆ ಟೊಮೊಟೊ, ಹೆಂಗೆ ಕೊಟ್ಟದ್ದು ಹಾಗೆ ಐತೆ.
ಹ್ಞೂ
ಇಲ್ಲಿ ನಮ್ಮ ತೋಟದಾಗ ಬೆಳೆದಿರೋದು ಆರ್ಗ್ಯಾನಿಕ್, ಅದಕ್ಕೆ ಯಾವ ಗೊಬ್ಬರನೂ ಹಾಕಿಲ್ಲ, ಯಾವ ಮಣ್ಣು ಹಾಕಿಲ್ಲ, ಮಷಿನ್ ಹಾಕಿಲ್ಲ, ಬರೀ ಗೋಕೃಪಾಮೃತ ಒಂದೇ.
ಹ್ಞೂ.
ಅದು ಬಿಟ್ಟರೆ ಇನ್ನೇನು ಕೊಟ್ಟಿಲ್ಲ ನಾನು. ಗೋಕೃಪಾಮೃತ, ವರ್ಮಿ ವಾಶ್ ಎರಡು ಬಿಟ್ಟರೆ ಇನ್ನೇನು ಕೊಟ್ಟಿಲ್ಲ. 45 ಒಂದು ಹೆಚ್ಚು 2 ತಿಂಗಳು ಬಂತದ್ದು ಟೊಮೊಟೊ. ಅದೇ ಟೊಮೊಟೊ ಅವಾಗ ನನಗೆ ಹೊಟ್ಟೆ ಉರಿದೋದು, ಇನ್ನೇನು ಮಾಡ್ಬೇಕು ಅನ್ನೋ ವಿಚಾರಕ್ಕೆ ಅವಾಗ ಉಪ್ಪಿನಕಾಯಿ ಮಾಡಿದ್ದೆ, ಒಂದು 100-150 ಕೆಜಿ ಉಪ್ಪಿನಕಾಯಿ ಮಾಡಿದ್ದು ನೋಡೋಣ ಅಂತೇಳಿ.
ಹ್ಞೂ
ಅದು ಖಾಲಿಯಾಗಿ ಮತ್ತೆ ಎರಡನೇ ಸರಿ ಮಾಡಿದ್ದು.
ಹ್ಞೂ
ಎರಡನೇ ಸರಿ ಮಾಡಿ ಎಷ್ಟು ಬೇಕು ಅಷ್ಟು ಮಾತ್ರ ಸ್ಟಾಕ್ ಮಾಡಿದ್ದೀನಿ. ಇದು mushroom ಉಪ್ಪಿನಕಾಯಿ ಕಡೆದು. ಇವೆಲ್ಲ ಡೇಟ್ ಹಾಕಿರ್ತವೆ, ಯಾವ ಡೇಟಿಗೆ ಏನು ಅಂತ
ಹಾಂ.
ಈ ಥರ ಬರುತ್ತೆ.
ಮಶ್ರೂಮ್ದನ.
ಉಪ್ಪಿನಕಾಯಿ
ಹ್ಞೂ.
ಈ ಥರ.
ಇದು ಏನೇನು ಹಾಕಿರ್ತೀರಿ ಇದ್ರಾಗ?
ಇದರೊಳಗೆ ಹುಳಿಗೆ ಏನು ಮಾಡಿರ್ತೇವೆ, ನಿಂಬೆ ಜ್ಯೂಸ್ ಮಾಡಿರ್ತೇವೆ.
ಹಾಂ, ನಿಂಬೆ ಹಣ್ಣು.
ನಿಂಬೆ ಜ್ಯೂಸು ಮತ್ತು ಚಿಲ್ಲಿ ಮತ್ತು ಎರಡು ಥರ mushroom, ಮಿಲ್ಕಿ ಮತ್ತು ಆಯಿಸ್ಟರ್ mushroom ಮತ್ತು ಇದು ಸಾಸಿವೆ ಎಣ್ಣೆ ಹಿಂಗೆ ಯೂಸ್ ಮಾಡಿರ್ತೀವಿ.
ಹಾಂ. ಚಿಲ್ಲಿ. ಹಾಂ.
ಹಿಂಗು
ಹಾಂ.
ಹ್ಞೂ.
ನಮ್ಮಲ್ಲಿ ನಾವು ಅದು ಕೆಡಬಾರ್ದು ಅನ್ನೋ ಕಾರಣಕ್ಕೆ ಯಾವ ಪ್ರಿಸರ್ವೇಟಿವ್ ಹಾಕಲ್ಲ, ಹಿಂಗೆ ಯೂಸ್ ಮಾಡ್ತೀವಿ. ಸೊ ಸ್ಟೋರ್ ಮಾಡೋದು ಕೂಡ ನೋಡ್ಬೋದು ಇಲ್ಲಿ. ನಾನು ಟ್ರೆಡಿಷ್ನಲ್ ಮೆಥಡು, ಹಿಂದಿನ ಕಾಲದಾಗ ಏನು ಮಾಡ್ತಿದ್ರು ಅದೇ ವಿಚಾರದಲ್ಲಿ ಮಾಡ್ತಾಯಿದ್ದೀನಿ ನಾನು.
ಹೌದು, ಹಿಂದಿನ ಕಾಲದಾಗ ಮಾಡ್ತಿದ್ರ ಜರಡಿ.
ಪ್ಯಾಕೇಜಿಂಗ್ ಕೂಡ ಒಂದು ಗ್ಲಾಸ್ ಬಾಟ್ಲೆ ಮಾಡಿದ್ದೇನೆ.
ಹ್ಞೂ
ಏನಕ್ಕೆ ಸೊ ರೇಟ್ ಕಡಿಮೆ ಬೇಕು ಅಂದ್ರೆ ಅದನ್ನು ಮಾಡಿದ್ದೀನಿ ನಾನು, ಅದು ಮಾಡಲ್ಲ ಅಂತಲ್ಲ, ಅದೂ ಇದೆ ನನ್ನ ಹತ್ರ.
ಹ್ಞೂ
ಅದೇ ಬಾಕ್ಸ್ ತೋರಿಸಿದ್ರಲ್ಲ. ಹಾಂ.
ಹ್ಞೂ.
ಪ್ಲಾಸ್ಟಿಕಲ್ಲಿ ತಿನ್ಬೇಡ ಅಂತ ಹೇಳ್ತಾನೆ, ಕೇಳಲ್ಲ. ಇದು 50 ರೂಪಾಯಿ ಇದು ಕೊಡಿ, ಇದೇ ಕೊಡ್ತೇನೆ.
ಹ್ಞೂ.
ನನಗೇನು ಸರ್, ನನಗೆ ಬಿಸ್ನೆಸ್ ಬೇಕು. ಬಿಸ್ನೆಸ್ ಬೇಕು ಅನ್ನೋದಕ್ಕೆ ನಾನು ಹೆಂಗಿದ್ರು ಕೊಡ್ತೇನೆ. ಆರೋಗ್ಯ ನಿಮಗೆ ಬಿಟ್ಟಿದ್ದು. ನಾನು ಸ್ಟೋರ್ ಮಾಡೋದ್ರಲ್ಲಿ ಇದನ್ನೇ ಅದ್ರಾಗ ಸ್ಟೋರ್ ಮಾಡಿರ್ತೀನಿ, ಎಲ್ಲದ್ರಾಗ ಸ್ಟೋರ್ ಮಾಡಿರ್ತಾನೆ.
ಹ್ಞೂ.
ಅದು ಇಲ್ಲಿಗೆ ಬಂದು ನಾ ಈ ಸ್ಟ್ಯಾಂಡರ್ಡ್ ಪ್ಯಾಕೇಜಿಂಗ್ ಎದಕ್ಕೆ ಮಾಡಿರೋದಂದ್ರೆ ಇದು ಕೆಡಲ್ಲ, 12 ಮಂತ್ಸ್ ಇದು ಕೆಡಲ್ಲ, 12 ಮಂತ್ಸ್ 12 ತಿಂಗಳು ಕೆಡಲ್ಲ.
ಎಷ್ಟು ರೀ? ಹಾಂ.
1 ಇಯರ್.
ಹಾಂ, ಇದಾದರೆ ನಿಮಗೆ ಕಟ್ ಮಾಡಿ ಈ ಹಾಗೆ ಗಾಳಿಗೆ ಇಟ್ಟರೆ ಅಂದ್ರೆ ಬೂಸ್ಟ್ ಬರುತ್ತೆ. ಒಂದು ಫ್ರಿಡ್ಜಾಗ ಇಡಬೇಕು, ಇಲ್ಲ ತೆಗೆದು ಡಬ್ಬಕ್ಕೆ ಹಾಕಿ ನೀವು ಇಟ್ಕೋಬೇಕು. ಆಮೇಲೆ ಇದು ಇದು ಅದಕ್ಕೆ ಇದು ಆದಷ್ಟು ನಮಗೆ ಒಳ್ಳೇದಲ್ಲ, ಅದು ಪ್ಲಾಸ್ಟಿಕ್ ಅಂದ್ರೆ ಒಳ್ಳೇದಲ್ಲ.
ಹೌದು,
ನಿಮಗೆ ಬೇಕು ಅನ್ನೋ ಕಾರಣಕ್ಕೆ, ಚೀಪಾಗಿ ಬೇಕು ಅನ್ನೋ ಕಾರಣಕ್ಕೆ ಮಾಡ್ಕೊಡ್ತೇನೆ ಅಷ್ಟೇ. ನನಗೇನು ಅದರಿಂದ ಆಗುವಂಥದ್ದೇನಿಲ್ಲ. ನಾನು ಮಾಡಿರೋದು ಇಲ್ಲಿದೆ. ಇದು ನನ್ನ ರಿಯಲ್ ಬ್ರ್ಯಾಂಡಿಂಗು. ಗ್ಲಾಸ್ ಬಾಟಲ್ ಮಾಡಿದ್ದೀನಿ ನಾನು, Glass bottle.
ಗ್ಲಾಸ್ ಐತಿ ಪ್ಯೂರ್.